ಓಂ ಶಾಂತಿ. ಡಿಸೆಂಬರ್ ಪದಿಮೂಜಿ ತಾರೀಕಿದ ವಾಣಿ, shiva paramatmana ಮಹಾವಾಕ್ಯ. ಮಧುರ ಜೋಕುಲೆ, ನಿಕುಲು ಇತ್ತೆ ಇಂದು ಈಶ್ವರೀಯ ಮಿಷನ್ ಆದುಂಡು. ನಿಕುಲು ಪ್ರತಿ ಒರಿಯಗ್ಲ ಈಶ್ವರನ ಮಲ್ತದು ಅಕ್ಲೆಗ್ ಶ್ರೇಷ್ಠವಾಯಿನ ಆಸ್ತಿನ ಕೊರ್ಪಾವರು ಅಂದ್ ಪನ್ಪೆರ್ ಭಗವಂತೆ. ಪ್ರತಿ ಒರಿ ತನಕ್ ಎಂಚಿನ ತಿಕ್ಕುದುಂಡು ಐಡ್ದ್ ತನಕ್ ದಾದ ಪ್ರಾಪ್ತಿ ಆವೊಂದುಂಡು, ತನ್ನ ದಾದ ಚೇಂಜಸ್ ಆವೊಂದುಂಡು, ಅಂಚಿನ ನಮ ಅನ್ಯ ಆತ್ಮಲೆಗ್ಲಾ ಕೊರ್ಕ ಅಕುಲ್ಲ ಇಂಚಿನ ಭಾಗ್ಯನು ಪಡೆಯವಡು ಪನ್ಪಿನ ಅಂಚಿನ ನಮಕ್ ಪರಮಾತ್ಮೆ ಶಿಕ್ಷಣ ಕೊರ್ಪೆರ್. ಅಂಚೆನೆ ನಮ ಕೊರೊಂದು ಅನ್ಯ ಆತ್ಮಲೆಗ್ಲ ಆ ಆಸ್ತಿನ ಕೊರ್ಪವೊಂದುಂಡು. ಪರಮಾತ್ಮೆ ನಮ ನಿಮಿತ್ತವಾದ ಕೊರ್ಪ ಆಂಡ ಭಗವಂತೆ ಮಲ್ಪವುನಾರ್ ಕೊರ್ಪವುನಾರ್ ಆರೇ. ದಾಯೆ ಪಂಡ ವಾ ಬಾಲೆ ಆರ್ನ ಓಲು ಎಂಚಿನ ದಾದ ಅಂದ್ ಆರೆಗೇ ಗೊತ್ತು. ಆಂಡ ನಮ ನಿಮಿತ್ತವಾದ ಮಲ್ಪುವ. ಆಂಡಲ ಭಗವಂತೆ ಪ್ರೀತಿ ಪರಮಾತ್ಮೆ ಜೋಕ್ಲೆನ ಎದುರ್ದೀದ್ ಪನೊಂದುಲ್ಲೆರ್. ಅಂಚೆನೆ ಬಾರಿ ಒಂಜಿ ಮುಖ್ಯವಾಯಿನ ವಿಚಾರ, ಕರ್ಮೇಂದ್ರಿಯನ್ ಚಂಚಲತಾಪಿನ ಏಪ ಸಮಾಪ್ತ ಆಪುಂಡು ಅಂದ್ ಕೇನ್ವೆರ್ ಪರಮಾತ್ಮೆ ಪನ್ಪೆರ್. ಕರ್ಮೇಂದ್ರಿಯ ಚಂಚಲತಾಪಿನ ಏಪ ಸಮಾಪ್ತಿ ಆಪುಂಡು ಪನ್ನಗ ನಿಕುಲ್ನ ಸ್ಥಿತಿ ಸಿಲ್ವರ್ ಏಜ್ ಪಂಡ ನಮ್ಮ ತ್ರೇತಾಯುಗೊಟ್ಟು ಏತ ನೆಟ್ಟ ಸಿಲ್ವರ್ ಏಜ್ ಪಂಡ ತ್ರೇತಾಯುಗ ನೆಟ್ಟ ಮುಟ್ಟುಂಡ ಪಂಡ ಆತ್ಮ ತ್ರೇತದ ಸತೋ ಸ್ಟೇಜ್ ಮುಟ್ಟುಂಡ ಅಪಗ ಕರ್ಮೇಂದ್ರಿಯ ಚಂಚಲತಾಪಿನ ಬಂದಾಪುಂಡು. ನಮ ತ್ರೇತಾಯುಗೊಟ್ಟು ಪೋಯಿನೆರ್ದ್ ಬೊಕ ಚಂಚಲತೆ ಕಮ್ಮಿ ಆಪಿನತ್. ಮೂಲು ಇತದೆ ಈ ಶರೀರೊಡು ಇತದೆ ಆತ್ಮ ಏತ್ ಏನ ಆತ್ಮ ಅಂದ್ ಪಂದ್ ನಮ ಅಭ್ಯಾಸ ಮನ್ಪುತುಲೆ ಐತ ಮಿತ್ತಡ್ ನಮ್ಮ ಕರ್ಮೇಂದ್ರಿಯ ಚಂಚಲತೆ ಆಪಿನ ಬಟಕುನು ಅಲೆದಾಡುನು, ಬುದ್ಧಿ ಅಲೆದಾಡುನು, ಮನಸ್ಸು ಚಂಚಲ ಆಪಿನಿ ಇಂದು ಪೂರ ಕರ್ಮೇಂದ್ರಿಯಲು. ಅವಿತ ಮಿತ್ತು ಭಗವಂತೆ ಪನ್ಪೆರ್ ಏಪ ನಿಕುಲು ಆ ತ್ರೇತಾಯುಗದ ಸತೋ ಆ ಸ್ಟೇಜಿಗೆ ನಿಕುಲು ಮುಟ್ಟುವರ ಆತ್ಮ ಆತು ಶ್ರೇಷ್ಠ ಆಪುಣ ಮನ್ಬುದ್ಧಿ ಆ ಅಪಗ ನಿಕ್ಲಿ ನಿಕಲ್ನ ಚಂಚಲತೆ ಆಪಿನ ಉಂತುಂಡು ಪನ್ಪೆರ್. ಏಪ ಚಂಚಲತೆ ಆಪಿನ ಉಂತುಂಡ ಎನ್ನ ಸ್ಟೇಜಿ ಸತೋ ತ್ರೇತಾಯುಗದ ಸತೋ ಮುಟ್ಟ ಸ್ಟೇಜ್ ಯಾನು ಉಲ್ಲೆ ಅಂದ್ ಪನ್ಪಿನ ನಮಕ ಚೆಕಿಂಗ್, ಅವು ನಮ್ಮ ಚೆಕಿಂಗ್ ನಮ್ಮ ಮಂತೊನೊಡು. ಅಂಚೆನೆ ಐತ ರಿಟರ್ನ್ಸ್ ಪಂಡ ದಾಯೆ ಪನ್ನಗ ಆತ್ ಮುಟ್ಟ ಅವು ಇತ್ತೆ ನಮ್ಮ ರಿಟರ್ನ್ ಜರ್ನಿ ಆವೊಂದುಂಡು. ರಿಟರ್ನ್ ಜರ್ನಿ ಆವೊಂದುಂಡತೆ. ನಮ್ಮ ಪೂರ ಸೈಕಲ್ ಫುಲ್ ನಮ್ಮ ಕಂಪ್ಲೀಟ್ ನಮ್ಮ ಕಂಪ್ಲೀಟ್ ಸೈಕಲ್ ಮುಗಿಯರೆ ಆವೊಂದು ಬತ್ತುಂಡು. ನನ ರಿಟರ್ನ್ ಜರ್ನಿ ನಮ್ಮ. ಐಕೋಸ್ಕರ ಕರ್ಮೇಂದ್ರಿಯನು ನಮ ವಶ ಮಂತೊನೊಡು. ಓ ಸರಿ, ಓ ತಪ್ಪು, ಓ ಸತ್ಯ, ಓ ಸುಳ್ಳು ಪ್ರತಿಯೊಂಜಿಲ ನಮಕ್ ಗೊತ್ತಾವೊಂದುಂಡು. ಗೊತ್ತಾತನ್ ಪರಮಾತ್ಮೆ ಅಂಚಿನ ಶಿಕ್ಷಣನು ಮೂಲು ಕೊರೊಂದುಲ್ಲೆರ್ ಆದಿ ಮಧ್ಯ ಅಂತ್ಯದ ಶಿಕ್ಷಣನು. ಓಲ ನಮ್ಮ ಕರ್ಮೊಲೆನ್ ದೆಂಗಾದ ದೀಯರೆ ಬಲ್ಲಿ ಇಂದ್ ಪನ್ಪೆರ್. ಐಟ್ ನಮ್ಮ ಪತಿತ ಆಪಿನಂಚಿನ ನಮ ಪತಿತ ಆಪಿನಂಚಿನ ಒವ್ವೇ ಕರ್ಮ ಮಲ್ತದಡ ಅತ್ತಡ ಮಲ್ತೊಂದಿತ್ತಡ ಅವೇನು ಚಿಪಾಯರೆ ಬಲ್ಲಿ, ಏನಾಡ ದೆಂಗಾಯರೆ ಬಲ್ಲಿ ಜೋಕುಲೆ ನಿಕುಲು ಪನ್ಪೆರ್. ದಾಯೆ ಪಂಡ ಎಂಚಿನ ಅವಿನಾಶಿ ಸರ್ಜನ್ ಆರ್. ಆ ಆರ್ ಅವಿನಾಶಿ ಸರ್ಜನ್. ಡಾಕ್ಟರ್ನಕುಲು ದಾದ ಮೆಡಿಸನ್ ಕೊರ್ಪೆರ್ ಆ ಮೆಡಿಸನ್ನೇ ನಮ ದೆತೊಂಡನೆ ನಮ ಹುಷಾರಾಪಿನತೆ. ನಮಕ್ ಬೋಡಿತ್ತಿಲೆಕ ನಮ ದೆತೊನೊಂದು ಪೋಯಡ ಅಲ್ಪ ರೋಗ ಜಾಸ್ತಿ ಆಪುಂಡು. ಅಂಚೆನೆ ಅವಿನಾಶಿ ಸರ್ಜನ್ ಆರ್ ಅಕು ಆರ್ ದಾ ಅಕುಲು ದಾದ ಆರ್ ಪಥ್ಯ ಪನ್ಪೆರ್. ಎಂಚ ನಮ ತೂಲೆ ಶರೀರೊಗು ನಮಕ್ ಆ ಪಥ್ಯ ಪನ್ ಅವು ದೆತೊನೊಚಿ ಇಂದು ದೆತೊನೊಚಿ ಅವು ಮಲ್ಪೊಚಿ ಇಂದು ಮಲ್ಪೊಚಿ ಈ ಎಕ್ಸಸೈಸ್ ಮನ್ಪುಲೆ ಆ ಎಕ್ಸಸೈಸ್ ಮನ್ಪುಲೆ ಅಂಚ ಮನ್ಪುಲೆ ಇಂಚ ಬಜೀ ಟ್ಯಾಬ್ಲೆಟ್ಸ್ ಕೊರ್ದು ಬುಡ್ಪೆರ್ ಇತ್ತೆ ಇನಿ ಕೋಡೆಡ್ ಇಜ್ಜಿ. ಎಕ್ಸಸೈಸ್ ಮನ್ಪುಲೆ ಕುಡೊಂಜಿ ನನೊಂಜಿ ಅವು ಒಂತೆ ತಿನ್ ಅವು ತಿನೊಡ್ಚಿ ಇಂದು ಕಮ್ಮಿ ಮನ್ಪುಲೆ ಅಂದೇನು ತಿನ್ಲೆ ಇಂದೇನು ಜಾಸ್ತಿ ಪರ್ಲೆ ಇಂದೇನು ಜಾಸ್ತಿ ತಿ ದೆತೊನ್ಲೆ ಪೂರ ಪನ್ಪೆರ್. ಅಂಚೆನೆ ಆ ಅವಿನಾಶಿ ಸರ್ಜನ್ ದಾದ ಪಥ್ಯ ಪನ್ಪೆರ್ ನಮಕ್ ಐಟೇ ನಮ ನಡಪೊಡು. ನಮಕ್ ಬೋಡಿತ್ತಿನ ಲೆಕ್ಕ ಪಥ್ಯ ಮಲ್ತೊಂದು ಪೋಯಡ ರೋಗ ಜಾಸ್ತಿ ಆಪುಂಡು. ಅಂಚೆನೆ ಆತ್ಮದಲ ರೋಗ ಜ ನಮಕ್ ಮನಸ್ಸು ಬುದ್ಧಿದ ರೋಗಲ ಜಾಸ್ತಿ ಆಪುಂಡು. ಸೊ ಐಕೋಸ್ಕರ ಪಂಡ ಪತಿ ಪಾ ಪತಿತ ಎಂಚಲ ಆತ ಪಾವನ ಆವೊಂದಿತ್ತಿನಲ ಕೂಡ ಉಂತುಂಡು, ಪತಿತ ಆಯೆರೆ ಶುರು ಆಪುಂಡು. ಐಕೋಸ್ಕರ ಭಗವಂತೆ ಪನ್ಪೆರ್, ಎಚ್ಚರಿಕೆ ಕೊರ್ಪೆರ್ ನಮಕ್, ಐತ ಸ್ಪಷ್ಟತೆ ಕೊರ್ಪೆರ್ ನಮಕ್. ನಮನ ನಮ ಚೆಕ್ ಮಂತೊಂದುಪ್ಪೊಲಿ. ಅಂಚೆನೆ ಧಾರಣೆಗ್ ಪನ್ಪೆರ್. ಧಾರಣೆ ಪಂಡ ನಮ್ಮ ಜೀವನೊಡು ಅಳವಡಿಸುನಂಚಿನ ರಡ್ಡ್ ಪಾಯಿಂಟುಲು. ಒಂಜಿ ಪರಮಾತ್ಮಡ್ದೇ ನಮ ಕೇನೊಡು. ಎಂಚಿನ ಇತ್ತಿನಲ ಪರಮಾತ್ಮನ ದಾದ ಶ್ರೀಮತ ಅವೇ ಬಸ್. ಬೇತೆ ಓಲ ನಮಕ್ ಅಗತ್ಯ ನಮ ನಮಕ್ ಬೊರ್ಚಿಲ. ಮಸ್ತ್ ಪರಮತ ಮನ್ಮತ ಪೂರ ಮಲ್ತದ ಆಂಡ್ ನನ ಇತ್ತೆ ಶ್ರೀಮತ ತಿಕೊಂದುಂಡು. ದಾಯೆ ಪಂಡ ನಮಕ್ ಗೊತ್ತಿತ್ತಿಜ್ಜಿ ಓ ಸರಿ ಓ ತಪ್ಪು ಓ ಸತ್ಯ ಓ ಸುಳ್ಳು ಪಂಡ ನಮಕ್ ಬೋಡಿತ್ತಿಲೆಕ್ಕ ಅತ್ರ ಬೊಕ್ಕೊರಿಯಾಗ ಬೋಡಿತ್ತಿಲೆಕ್ಕ ಅತ್ರ ಬೊಕ್ಕೊರಿ ಮಂತಿನೇನು ತೂದು ನಮ ಮಲ್ತೊಂದಿತ್ತ ಕೇನೊಂದಿತ್ತ. ಇತ್ತೆ ಭಗವಂತೆ ದಾದ ಪನ್ಪೆರ್ ಅವೇನ ಐಟ್ ನಡತಂಡನೇ ಶ್ರೇಷ್ಠತೆ.
ಅಂಚ ತುಪ್ಪುನಗ ಒರಿಯನನೇ ಆ ವ್ಯಭಿಚಾರಿ ವ್ಯಭಿಚಾರಿ ಇರುವತ್ತೈದು ಜನತ ದೇಹದಾರಿನಕಲ್ನ ಆಕಲ್ನ ಮೊಕಲ್ನ ನೆನೆಪು ಮನ್ಪುನ ಬದಲ ಒರಿಯನನೆ ಆ ವ್ಯಭಿಚಾರಿ ನೆನಪು ಮನ್ಪುಲೆ. ಆಂಡ ಈ ಶರೀರನು ಸಂಭಾಲ್ಲೆ ಪನ್ಪೆರ್, ನೆತ್ತ ಆರೋಗ್ಯನು ತೂವೊನೊಡು. ಆಂಡ ನೆಟ್ ಮಮತ್ವ ದಿಯೊನೊಚ್ಚಿ. ದಾಯೆ ಶರೀರ ಮಾತೆರೆಗ್ಲ ಗೊತ್ತೇ ಉಂಡು, ಇನಿ ಇತ್ತ್ಂಡ ಎಲ್ಲೆಜ್ಜಿ. ಶರೀರಂದು ಪಾತ್ರಗೋಸ್ಕರ ನಮ ಅಭಿನಯಗೋಸ್ಕರ ನಮ ನೆನ್ ಪ್ರವೇಶವಾದ ನೆಟ್ ನಮ ಪಾರ್ಟ್ ಮಂತೊಂದುಲ್ಲ. ಆಂಡ ಐನ್ ಸಂಭಾಲೊಂದಿಲ್ಲ. ಐತ ಆರೋಗ್ಯ ವೆರಿ ಇಂಪಾರ್ಟೆಂಟ್, ಬಾರಿ ಶ್ರೇ ಶ್ರೇಷ್ಠ ಉಂಡು ಐತ ಆರೋಗ್ಯ, ನಮಕ್ ಅಗತ್ಯ ಉಂಡು. ನಮ್ಮ ಸಾಧನೆ ಮನ್ಪೆರೆಲ ಈ ಶರೀರನೇ ಬೋಡು. ಶರೀರಡು ಇತ್ತದೆ ಆತ್ಮ ಸಾಧನೆಲ ಮಲ್ಪೆರೆ ಆಪಿನಿ. ಪರಮಾತ್ಮನ ನೆನಪು ಮಲ್ಪುಂಡಲ ಆ ಶರೀರೊಡೆ ಪರಮಾತ್ಮನ ನೆನಪು ಮಲ್ಪುಂಡು. ಈ ಜ್ಞಾನಕ್ಕೆ ಏನೋಡಂಡಲ ಈ ಶರೀರಡು ಇತ್ತದೆ ಈ ಕೆಬಿಟ್ ಜ್ಞಾನನ್ ಕೇನೋಡು. ಆಯ್ತ ಪಾರ್ಟ್ಸ್ ನಮ್ಮ ಯೂಸ್ ಮಂತೊಂದುಲ್ಲ. ಅಂಚ ಅವೆನ್ ಸಂಭಾಲಲೆ, ಆಂಡ ಐಟ್ ಮಮತ್ವ ದಿವೊನೊಚ್ಚಿ ಪನ್ಪೆರ್. ಬೊಕ ಪರಮಾತ್ಮೆ ದಾದ ಪಥ್ಯ ಕೊರ್ತೆರ್ ಐನ್ ಪೂರ ಪಾಲನೆ ಮನ್ಪುಲೆ. ಅಂಚಿನ ಓಲ ಕರ್ಮ ಮಲ್ಪೊಡ್ಚಿ. ಪರಮಾತ್ಮನ ಪುದರ್ ಗ್ಲಾನಿ ಆಪಿಲೇಕ, ಪಾಪದ ಖಾತ ಜಾಸ್ತಿ ಆಪಿಲೇಕ ಮಲ್ಪಡೆ. ಬೊಕ್ಕ ನಮಕ್ ನಮನೆ ಅವೆನ್ ಅಂಚಿನ ನೆನ್ ಮಲ್ಪೆರೆ ಬಲ್ಲಿ. ಐಟ್ ನಮ್ಮ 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 ಬುದ್ಧಿರ್ದು ನಮ್ಮ ನಮ್ಮ ಕರ್ಮೊಡ್ದೆ ನಮಕ್ ನಮ ಐಟ್ ಅಂಚಿನ ಗುಂಡಿನ ತೋಡ್ದು ದೀಯರೆ ಬಲ್ಲಿ. ದಾಯೆ ಪಂಡ ನಮ್ಮ ಕರ್ಮೊಡ್ದು ನಮಕ್ ಲಾಸ್ ಆಯೆರೆ ಬಲ್ಲಿ ಅತೆ, ಐಕೋಸ್ಕರ. ಬೊಕ ಪನ್ಪೆರ್ ಭಗವಂತನ ವರದಾನ ಉಂಡೇನಿ ಮೂಜಿ ಸೇವೆದ ಬ್ಯಾಲೆನ್ಸ್ ರ್ದ್ ಸರ್ವ ಗುಣತ ಅನುಭವ ಮಲ್ಪುನಕುಲೇ ಗುಣಮೂರ್ತಿಲು. ತುಲೆ ಬಾರಿ ಪೊರ್ಲುದ ಇನಿತ ವರದಾನ, ಭಾರಿ ಸ್ಪಷ್ಟತೆ ಉಂಡು. ಮೂಜಿ ಸೇವೆಗೆ ಮೂಜಿ ಸೇವೆರ್ದ್ ಸೇವೆದ ಬ್ಯಾಲೆನ್ಸ್ ರ್ದ್ ಸರ್ವ ಗುಣತ ಅನುಭವ, ಮೂಜಿ ಸೇವೆದ ಬ್ಯಾಲೆನ್ಸ್ ರ್ದ್ ಸರ್ವ ಗುಣತ ಅನುಭವ ಮನ್ಪುನಕುಲೇ ಗುಣಮೂರ್ತಿ. ಓ ಮೂಜಿ ಸೇವೆ ಓ ವಾ ಬಾಲೆ ಸಂಕಲ್ಪ ವಾಣಿ ಬೊಕ ಪ್ರತಿ ಕರ್ಮೊಡ್ದು ಸೇವೆಡ್ ತತ್ಪರವಾದ ಉಪ್ಪುವೆರ ಸದಾ ಅಕುಲೇ ಸಫಲತಾ ಮೂರ್ತಿ. ಎವರ್ ರೆಡಿ, ಏಪ ಬೋಡು ಅಪಗ ರೆಡಿ ಇತ್ತಿಲೇಕ, ಏಪೊಗಾಂಡ ಅಪಗ ಸದಾ ರೆಡಿ ಇಪ್ಪೊಡು. ಸಂಕಲ್ಪೊಡ್ಲ ವಾಣಿಡ್ಲ ಸೇವೆಡ್ಲ ಕರ್ಮೊಡ್ಲ ಮೂಜೆಟ್ಲ ಮಾರ್ಕ್ಸ್ ಒಂಜೇ ಲೇಕ ಉಪ್ಪೊಡು. ಪ್ರತಿದಿನಲ ಮೂಜಿ ಸೇವೆಡ್ಲ ಬ್ಯಾಲೆನ್ಸ್ ಉಪ್ಪೊಡು. ಅಕುಲೇ ಗೌರವಾರ್ಥವಾದ ಅಕುಲು ಪಾಸ್ ಆಪಿನಿ, ಗುಣಮೂರ್ತಿ ಆವೊಂದು ಪೋಪೆರ್ ಪನ್ಪೆರ್. ಪಾಸ್ ವಿತ್ ಆನರ್ ಬೊಕ್ಕ ಗುಣಮೂರ್ತಿಲು ಒಂದು ಪನ್ಪೆರ್.
ಅಕುಲು ಆಪೇರು. ಅಕಲೆರ್ದ್ ಸರ್ವ ದಿವ್ಯ ಗುಣತ ಶೃಂಗಾರ ಸ್ಪಷ್ಟವಾದ ತೋಜುಂಡು. ತೂನಗ ಅಕ್ಲೆನ ಐತ್ ಸರ್ವ ಗುಣಕುಲೆರ್ದ್ ಭರ್ಪೂರವಾದ ಅಕುಲು ಜಿಂಜಿದು ಭಂಡಾರ ಜಿಂಜಿದುಂಡು ಪನ್ಪುನ ಲೇಖ ತೋಜುಂಡು ಪ್ರತಿ ಒರಿಯಾಗ್ಲ. ಪ್ರತಿ ಒರಿ ಬೊಕ್ಕೊರಿಯರ್ದ್ ಅತ್ತಡ ಸ್ವಯಂ ಆದ್ ಅವೇನ ನಮ ಧಾರಣೆದ ಗುಣತ ಸಹಯೋಗನು ಕೊರೊಡು. ಒರಿಯಾಗ ಬೊಕ್ಕೊರಿಯಾಗ ನಮ ಏತ್ ನಮ ಧಾರಣೆ ಮಲ್ತೊಂದಿನ ಗುಣ ಗುಣಕುಲುಪ್ಪು ಅಂಚೆನೆ ಬೊಕ್ಕೊರಿಯನ ಎಡ್ಡೆ ಗುಣ ಇತ್ತುಂಡಲ ನಮ ದೆತೊನೊಂದು ಒರಿಯಾಗ ಒರಿಯಾಗ ಕೊರೊಂದು ಐಟ್ ದಾಯೆ ಪನ್ನಗ ಗುಣದಾನ ಪನ್ಪಿನನೆ ಮಲ್ಲ ದಾನ ಪನ್ಪೆರ್. ದಾನೋಡು ಗುಣದಾನನೇ ಮಲ್ಲ ದಾನ. ನಿಕಲ್ನ ಕರ್ಮೋಡೇ ನಿಕಲ್ನ ಗುಣ ಬೊಕ್ಕೊರಿಯ ತೋಜುಡು ಪನ್ಪೆರ್ ಭಗವಂತೆವರವರ. ಆ ಗುಣನು ತೂದೇ ಅಕುಲು ಅಕುಲ್ಲ ಯಾನ್ಲ ಇಂಚೆನೆ ಆವೊಡು ಪಂಡದು ಅಕ್ಲೆನ ಅಕುಲು ಬದಲಿಸಿದ ನಕುಲ್ಲ ಮಸ್ತ್ ಜನ ಉಲ್ಲೆರ್. ಚೇಂಜ್ ಚೇಂಜ್ ತನ್ನನ್ನು ತಾನು ಪರಿವರ್ತನೆ ಮಲ್ತೊನ್ನು ಐಕ್ ಭಗವಂತೆ ಪನ್ಪೆರ್. ಬೊಕ್ಕ ನಿಶ್ಚಯ ರೂಪಿ ಫೌಂಡೇಶನ್ ಏತ್ ಪಕ್ಕ ಉಪ್ಪುಂಡ ಅಕುಲು ಶ್ರೇಷ್ಠ ಜೀವನದ ಅನುಭವ ಸ್ವತಃ ಆಪುಂಡು ಅಕ್ಲೆಗ್. ಏತ್ ನಮ್ಮ ಪರಮಾತ್ಮಡ ನಿಶ್ಚಯ ಬುದ್ಧಿ ಉಪ್ಪುಂಡ ಅವೇ ಸ್ಟ್ರಾಂಗ್ ಫೌಂಡೇಶನ್ ಅತೆ. ಐಟ್ ಶ್ರೇಷ್ಠ ಜೀವನದ ಅನುಭವ ಸ್ವತಃ ನಮಕ್ ಆಪುಂಡು. ನಮ್ಮ ಎಡಲೆ ಕೇನೋಡು ಪನೋಡು ಪತ್ತುಡುಚ್ಚಿ ನಮ್ಮ ಸೆಲ್ಫ್ ಏತ್ ನಮ ನಮಡ ನಮ್ಮ ಕರ್ಮೋಡು ನಮ್ಮ ವಾಣಿಡು ನಮ್ಮ ಸಂಕಲ್ಪೋಡು ನಮ್ಮ ದೃಷ್ಟಿ ವೃತ್ತಿ ಕೃತಿಟ್ ಏತ್ ನಮ ಸಂತುಷ್ಟ ಒಂದು ಪೋಪನ ಅವೇ ಮಲ್ಲ ವರದಾನ, ಅವೇ ನಮ್ಮ ರಿಸಲ್ಟ್. ಸೊ ಐಟ್ ನಮಕ್ ಗೊತ್ತು ಚೆಕ್ಕಿಂಗ್ ಆಪುಂಡು. ಓಂ ಶಾಂತಿ.